Hi hello, welcome back to my YouTube channel. ಬನ್ನಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಲ್ಲ, ಅಡುಗೆದು ರೆಸಿಪಿ ಮಾತ್ರ. ವ್ಲಾಗ್ ಇನ್ನು ಸ ಒಂದೆರಡು ಮೂರು ದಿನ ಬಿಟ್ಟು ಮಾಡ್ತೀನಿ ಡೈಲಿ ರುಟೀನ್ನ. ಇವಾಗ ಅಡುಗೆ ರೆಸಿಪಿ ಅಡುಗೆ ಮಾಡ್ತಿರ್ತಾ ಅದನ್ನೇ ಹಾಕೋಣಂತ. ಬನ್ನಿ ಇವತ್ತಿನ ವಿಡಿಯೋ ಏನಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನಿವತ್ತು spicy ಚಿಕನ್ ರೆಸಿಪಿ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತಿನ spicy chicken fry ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಏನೇನು ಬೇಕಂತ ನೋಡೋಣ ಬನ್ನಿ. ಪ್ಲೀಸ್ ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದಿರೋ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬನ್ನಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನಂದರೆ spicy chicken fry ಮಾಡೋಣ ಅಂತ. ನೋಡಿ, ಒಂದು ನೂರೈವತ್ತು ಗ್ರಾಮ್ ಚಿಕನು, ಅದಕ್ಕೆ ಮೆಣಸಿನ ಪೌಡ್ರ್ ಅಂದರೆ ಖಾರ ಪುಡಿ, ಧನಿಯಾ ಪುಡಿ ಎರಡು ಚಮಚ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿ, ಒಂದು ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ, ಲವಂಗ ಮತ್ತು ಕಸೂರಿ ಮೇಥಿನ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಒಂದು ಕಡಾಯಿ ಇಟ್ಬಿಟ್ಟು ಎಣ್ಣೆ ಬಿಸಿ ಇಕ್ಕೋಣ. ಸ್ವಲ್ಪ ಚಿಕನ್ಗೆ ಎಣ್ಣೆ ಇದ್ರೇ ಚೆನ್ನಾಗಿರ್ತೈತೆ. ಮತ್ತು ಹಾಗೆ ಚಿಕನ್ ಮಸಾಲ ತೋರಿಸಿರಲಿಲ್ಲ, ಚಿಕನ್ ಮಸಾಲ ನೋಡಿ, ಯಾವ್ದಾನ ಚಿಕನ್ ಮಸಾಲ ಬಳಸ್ಬೋದು. ಹಾಗೆ ಎಣ್ಣೆ ಬಿಸಿಯಾಗಿದೆ. ಲವಂಗ ತೊಗೊಂಡಿದ್ನಲ್ಲ, ಲವಂಗ ಮತ್ತು ಚಕ್ಕೆ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಜಾಸ್ತಿ ಇದ್ದರೆ ಟೇಸ್ಟ್ ಇರುತ್ತಲ್ಲ, ಅದಕ್ಕೆ. ಇವಾಗ ಎಣ್ಣೆಲಿ ಚೆನ್ನಾಗಿ ಈರುಳ್ಳಿ ಕಲರ್ ಇದಾಗೋವರೆಗೂ ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ ಇವಾಗ ಈ ಕಡೆ ಬಿಸಿ ಅನ್ನನೂ ಆಗಿದೆ, ಈ ಕಡೆ ಚಿಕನ್ ಸಾರು ಸ್ವಲ್ಪ ಸ್ವಲ್ಪ ಚಿಕನ್ ಸಾರು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಸಾರು ಮಾಡೋಕ್ಕೆ. ಇವಾಗ ಈರುಳ್ಳಿ ಫ್ರೈ ಆಗಿದೆ ನೋಡಿ, ಇವಾಗ ಚೆನ್ನಾಗಿ ಹುರಿದಿದೆ. ಈ ಕಡೆ ಮಸಾಲೆನ ರುಬ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಹಾಕ್ತೀನಿ ಫ್ರೆಂಡ್ಸ್.
ಮಸಾಲೆನ ಸಾಂಬಾರಿಗೆ ಯೂಸ್ ಮಾಡ್ತೇನೆ, ಫ್ರೈಗಿಲ್ಲ. ಬರೀ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಜ್ಕೊಂಡು ಧನಿಯಾ ಪುಡಿ, ಖಾರ ಪುಡಿ ಹಾಕಿ ಈ ಥರ ಫ್ರೈ ಬೇಕಾಗಿತ್ತು ನನಗೆ, ಅದಕ್ಕೆ ಈ ಥರ ಅದು ಮಸಾಲೆ ಸ್ವಲ್ಪ ಸ್ವಲ್ಪ ಸಾಂಬಾರಿಗೆ. ಇವಾಗ ಟೊಮೆಟೊ ಹಾಕಿದ್ದೀನಿ, ಹಾಗೆ ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ನೆಲ್ಲ ಅದು ಹಾಕ್ಕೊಂಡಿದ್ದೀನಿ. ಇವಾಗ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಸ್ವಲ್ಪ ಫ್ರೈ ಆಗಿದೆ. ಈ ಥರ ಚಿಕನಲ್ಲಿ ಸ್ವಲ್ಪ ಫ್ರೈ ಆಗಲಿ ಅಂತ ಚಿಕನ್ ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಅದ್ರ ಜೊತೆಗೆ ಅರಿಶಿನ ಸ್ವಲ್ಪ, ಹಾಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಸಣ್ಣ ಉರಿಯಲ್ಲೇ ಬೇಯಿಸಬೇಕು. ತುಂಬ ತುಂಬ ಟೇಸ್ಟ್ ಇರುತ್ತೆ. ಮಸಾಲೆಗಿಂತ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟ್ ಜಾಸ್ತಿ ಇರುತ್ತೆ. ಇವಾಗ ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀರು ಹಾಕಿ ಇದರಲ್ಲಿ ಇವಾಗೇ ನೀರು ಹಾಕಬಾರ್ದು. ಇವಾಗ ಇದೆಲ್ಲ ಅರಿಶಿನ ಮತ್ತು ಉಪ್ಪು ಎಲ್ಲ ಮಿಕ್ಸ್ ಆಗೋವರೆಗೂ ಈ ಥರ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಬೇಯಿಸಬೇಕು. ಪದೇ ಪದೇ ಆವಾಗವಾಗ ಕೈ ಆಡಿಸ್ತಾ ಇರಬೇಕು. ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಎಲ್ಲರೂ ಟ್ರೈ ಮಾಡಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಇವಾಗ ಸ ಈ ಕಡೆ ಮುಚ್ಚಿಬಿಟ್ಟು ಸಣ್ಣ ಉರಿ ಮಾಡಿಬಿಟ್ಟು ಈ ಕಡೆ ಸಾಂಬಾರು ಒಗ್ಗರಣೆಗೆ ಹಾಕ್ತೀನಿ. ಈರುಳ್ಳಿ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಅದೇನು ಬೇಯಿಸ್ಕೊಂಡಿದ್ನಲ್ಲ ಅಷ್ಟೇನು ಜಾಸ್ತಿ ಇದು ಮಾಡೋದಿಲ್ಲ. ಈರುಳ್ಳಿ ಫ್ರೈ ಮಾಡ್ಕೊಂಡು ಮಸಾಲೆ ಫ್ರೈ ಮಾಡ್ಕೊಂಡು ಖಾರ ಹಾಕಿದರೆ ಸಾಂಬಾರು ರೆಡಿ. ಸ್ವಲ್ಪ ಸ್ವಲ್ಪ ನೋಡಿ, ಜಾಸ್ತಿ ಏನಿಲ್ಲ, ತಿನ್ನೋದೇ ಇಬ್ಬರು ಜನ, ಅದಕ್ಕೆ ಜಾಸ್ತಿ ಮಾಡ್ಕೊಳ್ಳಲ್ಲ. ಅದು ಬಿಸಿಲುಗಾಲಲ್ವ, ಜಾಸ್ತಿ ಮಾಡಿ ತಿನ್ನಬಾರ್ದಂತ ಸ್ವಲ್ಪ ಕಮ್ಮಿ ತಿಂತಾಯಿದ್ದೀವಿ. ನೋಡಿ, ಈ ಥರ ಸ್ವಲ್ಪ ಹೊತ್ತು ಮಸಾಲೆ ಎಣ್ಣೆಲಿ ಹುರಿದು ಬಿಟ್ಟರೆ ಆಯಿತು. ಈ ಕಡೆ ಚಿಕನ್ ಫ್ರೈ ರೆಡಿ ಆಗ್ತಾಯಿದೆ. ನೋಡಿ, ಎಣ್ಣೆಲಿ ಎಣ್ಣೆಲಿ ಸ್ವಲ್ಪ ಉರಿ ಸಣ್ಣಕ್ಕಿಟ್ಟು ಜಾಸ್ತಿ ಹೊತ್ತು ಬೇಯಿ, ಇದರಲ್ಲೇ ಅರ್ಧ ಬೆಂದಿರಬೇಕು, ಆ ಥರ ಬೇಯಿಸಬೇಕು. ನೋಡಿ, ಈ ಥರ ಸ್ಪೂನಲ್ಲಿ ಇದು ಮಾಡಿದರೆ ಕಟ್ಟಾದರೆ ಬೆಂದಿದೆ ಅಂದಂಗೆ. ಇವಾಗ ಈ ಕಡೆ ಬೇಯಿಸೋಕೆ ಈ ಕಡೆ ಸಾಂಬಾರು ನೋಡಿ, ಮಸಾಲೆ ಎಲ್ಲ ಫ್ರೈ ಆದಮೇಲೆ ಖಾರ ಹಾಕಿ ಸಾಂಬಾರು ಮಾತ್ರ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ಸ್ವಲ್ಪ ಮಾಡಿದ್ನಲ್ಲ ಚಿಕನ್ಗೆ ಅಷ್ಟು ನೀರಿಗೆ ಅಂತ ಸರಿ ಹೋಗಿತ್ತು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ.
ಇವಾಗ ಅದಕ್ಕೆ ಇದು ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಉರಿ ಸಣ್ಣಕ್ಕಿಟ್ಟು ಮಿಕ್ಸ್ ಮಾಡಬೇಕು, ಇಲ್ಲ ಸೀದು ಹೋಗುತ್ತೆ. ಅದಕ್ಕೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟು. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಿ. ಅಡುಗೆ ಮಾಡೋಕ್ಕೆ ಬರ್ದಿರೋರು ಮಸಾಲೆ ಗಿಸಾಲೆ ಹಾಕಿ ಮಾಡೋದೇನು, ಈ ಥರ ಈಜಿ ಆ್ಯಂಡ್ ಟೇಸ್ಟಿನೂ ಮಾಡ್ಕೋಬೋದು. ನಂಗೆ ಸ್ಪೈಸಿ ಬೇಕಾಗಿತ್ತಂತ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ಕಲರ್ಫುಲ್ಲಾಗಿ. ಈ ಥರ ಸಣ್ಣ ಉರಿಯಲ್ಲೇ ಬೇಯಿಸ್ಕೊಂಡು ಇದು ಇನ್ನೂ ಸ್ವಲ್ಪ ಬೆಂದಿಲ್ಲ, ಅದಕ್ಕೆ ನೋಡಿ ಟೀ ಕುಡಿತೀವಲ್ಲ ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ ಅಷ್ಟೇ. ಅದ್ರ ಮುಕ್ಕಾಲು ಭಾಗ ಬೆಂದಿತ್ತು, ಜಾಸ್ತಿ ಏನು ಹಾಕಬಾರ್ದು. ನೋಡಿ ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಇವಾಗ ಮೇಲೆ ಕಸೂರಿ ಮೇಥಿನ ಇವಾಗ ಹಾಕಿಬಿಟ್ಟು ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಬಿಟ್ಟು ಆಮೇಲೆ ಬೇಯಿಸ್ಕೊಂಡ್ರೆ ಚೆನ್ನಾಗುತ್ತೆ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತಂತ ನಾನು ಉಪ್ಪು ಹಾಕಿದೆ. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಈ ಥರ ಕುದೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಹಂಗೆ ಫ್ರೈ ಮಾಡ್ತಾನೆ ಇರ್ಬೇಕು ಸ್ವಲ್ಪ. ನೋಡಿ ಬೆಂದಿದೆ ಇವಾಗ, ಅರ್ಧ ಪೂರ್ತಿಯಾಗಿ ಬೆಂದಿದೆ. ಸ್ವಲ್ಪ ಹೊತ್ತು ಸಣ್ಣ ಉರಿ ಮಾಡಿಬಿಟ್ಟು ಈ ಥರ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಆಯಿತು. ಇವಾಗ ನೋಡಿ ಈ ಕಡೆ ಸಾಂಬಾರು ರೆಡಿ. ಇಲ್ಲಿ ನೋಡಿ ರೆಡಿ ಆಯಿತು full fry, spicy chicken fry ready ಆಯಿತು. ಏನು ಚಿಕನ್ ಎಣ್ಣೆಲೆ ಫ್ರೈ ಮಾಡಿರ್ತೀವಲ್ಲ, ಜಾಸ್ತಿ ಏನು ಕುದಿಬೇಕಂತ ಚಿಕನ್ ಮಸಾಲೆ ಸ್ವಲ್ಪ ಸ್ವಲ್ಪ ಹಾಕಬೇಕು ಟೇಸ್ಟ್ಗಂತ. ನೋಡಿ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಖಾರ ಮಾತ್ರ ಸಖತ್ತಾಗಿತ್ತು, ಅಷ್ಟು ಖಾರ ತಿಂದಿದ್ದೀನಿ, ಹಾಕಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಬೇಯ್ತಾ ಇದೆ ಅಲ್ವಾ. ಇದೇ ಥರ ಹಂಗೆ ಬೇಯಿಸ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ chicken fry ready. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಈ ಥರ chicken fry. ಒಂದ್ಸಲ ಎಲ್ಲರೂ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಲ್ಲರೂ ಒಂದು ರೊಟ್ಟಿ ತಿನ್ನೋರು ಎರಡು ಎರಡು ಮೂರು ತಿನ್ನೋ ಥರ ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಮಸಾಲೆಗಿಂತ ಈ ಥರ ತಿನ್ನೋ ಸಿಂಪಲ್ಲಾಗಿ ಮಾಡ್ಕೊಂಡು ತಿನ್ನೋದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇದು ನೋಡಿ ನಂದು ಇವತ್ತಿನ ರೆಸಿಪಿ. ಈ ಕಡೆ ಸಾರು ರೆಡಿಯಾಗಿದೆ, ಈ ಕಡೆ ಅನ್ನ. ಇವಾಗ ರೊಟ್ಟಿ ಅಷ್ಟು ಮಾಡ್ಕೊಂಡ್ರೆ ಆಯಿತು ಇವತ್ತಿನ ಅಡಿಗೆ. ನೋಡಿ ರೊಟ್ಟಿ ಅಷ್ಟೇ ಬಾಕಿ ಇತ್ತು. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಮತ್ತೆ ಸಿಗ್ತೀನಿ.